ಈಗಿನ ಲೆಕ್ಕಾಚಾರಗಳನ್ನು ನೋಡುವಾಗ ಮೋದಿಜಿಯವರು ಮತ್ತೊಮ್ಮೆ ಮೂರನೇ ಬಾರಿಗೆ ಪ್ರಧಾನಿಯಾಗುವುದೇ ಸಂಶಯ ಎನ್ನುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಒಂದು ಕಡೆ ಮಮತಾ ಬ್ಯಾನರ್ಜಿ ಅವರು ಮೂವತ್ತೊಂದು ಸೀಟುಗಳೊಂದಿಗೆ ಸರ್ಕಾರ ರಚಿಸುವ ಕಸರತ್ತಿನಲ್ಲಿ ಅಖಿಲೇಶ್ ಯಾದವ್ ಅವರನ್ನ ಸಂಪರ್ಕಿಸಲು ತನ್ನ ಅಳಿಯ ಅಭಿಷೇಕ್ ಬ್ಯಾನರ್ಜಿ ಅವರನ್ನ ಕಳುಹಿಸಿಕೊಟ್ಟಿದ್ದಾರೆ. ಚಂದ್ರಬಾಬು ನಾಯ್ಡುರೊಂದಿಗೆ ಮಾತಾಡಬೇಕು. ಅವರಲ್ಲಿ ಹದಿನೆಂಟು ಸೀಟುಗಳಿವೆ, ಅಖಿಲೇಶ್ ಯಾದವ್ ಅವರಲ್ಲಿ ಮೂವತ್ತ ಏಳು ಸೀಟುಗಳಿವೆ. ಇವೆಲ್ಲವನ್ನು ಸೇರಿಸಿ ಬಿಜೆಪಿ ಭಾರಿ ಬಹುಮತದಿಂದ ಗೆದ್ದಿದ್ದ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಮುನ್ನೂರಕ್ಕೂ ಹೆಚ್ಚು ಸೀಟುಗಳನ್ನು ಪಡೆದು ಈ ಪ್ರತಿಪಕ್ಷಗಳನ್ನ ಒಡೆಯಲು ನೋಡಿದ್ದು ಅವರಿಗೆ ನೆನಪಾಗ್ತಾ ಇದೆ. ಆದ್ದರಿಂದ ಮೋದಿಜಿಯವರು ಇನ್ನೊಮ್ಮೆ ದಿಲ್ಲಿಯ ಗದ್ದುಗೆ ಏರಬಾರದು ಎನ್ನುವಂತಹ ಶಪಥವನ್ನು ತೊಟ್ಟಿದ್ದಾರೆ ಎಂದು ವರದಿಗಳು ತಿಳಿಸ್ತಾ ಇವೆ. ಈ ಹಿನ್ನೆಲೆಯಲ್ಲಿ ನೋಡುವಾಗ ಒಂದು ವೇಳೆ ರವಿವಾರದಂದು ಮೋದಿಜಿಯವರು ಪ್ರಮಾಣ ವಚನವನ್ನು ಸ್ವೀಕರಿಸಿದರೂ ಕೂಡ ಆ ಸರ್ಕಾರ ಎಷ್ಟು ದಿನಗಳವರೆಗೆ ಇರಬಹುದು ಎನ್ನುವುದೇ ಅನುಮಾನವಾಗಿದೆ. ಒಂದು ಕಡೆ ಹನ್ನೆರಡು ಸೀಟುಗಳನ್ನು ಇಟ್ಟುಕೊಂಡಿರುವ ಬಿಹಾರದ ನಿತೀಶ್ ಕುಮಾರ್ ಅವರು ಜೆಡಿಯು ಗೃಹ ಸಚಿವಾಲಯವನ್ನ ಕೇಳ್ತಾ ಇದೆ. ಹದಿನಾರು ಸೀಟುಗಳನ್ನು ಪಡೆದಿರುವ ಟಿಡಿಪಿ ಸ್ಪೀಕರ್ ಸ್ಥಾನವನ್ನ ಕೇಳ್ತಾ ಇದೆ. ಅಮಿತ್ ಶಾ ಅವರನ್ನ ದೂರ ಕಳುಹಿಸಿ ನಿತೀಶ್ ಕುಮಾರ್ ಅವರನ್ನ ಸಚಿವಾಲಯದಲ್ಲಿ ಕೂರಿಸಿದ್ರೆ ಈ ದೇಶಕ್ಕೆ ನೆಮ್ಮದಿಯಂತೂ ಬರ್ಬೋದು. ಎನ್ ಡಿ ಎ ಅಲ್ಲ, ಇಂಡಿಯಾ ಅಲ್ಲ, ಯಾವುದೇ ಸರ್ಕಾರ ಇದ್ರೂ ಕೂಡ ಅಮಿತ್ ಶಾರ ಗೃಹ ಸಚಿವಾಲಯ ಮಾಡಿದ ಕರಾಮತ್ತುಗಳು, ವಿಪಕ್ಷಗಳನ್ನ ಬೆನ್ನಟ್ಟಿದ್ದು, ಇಡಿ, I T, ಸಿಬಿಐಗಳನ್ನ ಚೂ ಬಿಟ್ಟದ್ದು, ಇವೆಲ್ಲ ಕೂಡ ಮಮತಾ ಬ್ಯಾನರ್ಜಿ ಅವರಿಗೂ ಈತ ಶಿವಸೇನೆಯ ಉದ್ಧವ್ ಠಾಕ್ರೆಗೂ ಸಂಜಯ್ ರಾವತ್ರಿಗೂ ಬಹಳ ಚೆನ್ನಾಗಿ ಗೊತ್ತಿದೆ. ಇನ್ನೊಂದು ಕಡೆ ಅಖಿಲೇಶ್ ಯಾದವ್ ಅವರು ಕೂಡ ಒಂದು ವೇಳೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದ್ರೆ ಉತ್ತರ ಪ್ರದೇಶದಲ್ಲಿ ಸಮಾಜವಾದಿಗಳನ್ನು ತಲೆ ಎತ್ತಲು ಬಿಡುವುದಿಲ್ಲ ಎನ್ನುವುದು ಸ್ಪಷ್ಟವಾಗಿ ಗೊತ್ತಿದೆ. ಅದರಿಂದ ತೃಣಮೂಲ ಕಾಂಗ್ರೆಸ್ ಮಮತಾ ಬ್ಯಾನರ್ಜಿ, ಸಮಾಜವಾದಿಯ ಅಖಿಲೇಶ್ ಯಾದವ್ ಮತ್ತು ಟಿಡಿಪಿಯನ್ನು ಸೇರಿಸಿಕೊಂಡು ಬ್ಯಾರೊಂದು ಸರ್ಕಾರವನ್ನ ಕಟ್ಟುವುದು, ಅಂದರೆ ಮೋದಿಯವರನ್ನು ಅಧಿಕಾರಕ್ಕೆ ಬರದಂತೆ ನೋಡುವುದು ಯತ್ನವಾಗಿದೆ. ಕಾಂಗ್ರೆಸ್ ಸ್ಪಷ್ಟವಾಗಿ ಹೇಳಿದೆ, ಸರ್ಕಾರ ರಚಿಸುವುದಕ್ಕೆ ನಾವು ಬೇಡಿಕೆ ಮುಂದಿಡುವುದಿಲ್ಲ ಎಂದು. ಅದರ ಬಳಿ ತೊಂಬತ್ತೊಂಬತ್ತು ಸೀಟುಗಳು, ಹಾಗಾಗಿ ಅದು ಸರ್ಕಾರದ ಗೋಜಿಗೆ ಹೋಗುವುದಿಲ್ಲ ಎಂದು ಹೇಳಿದೆ. ರಾಹುಲ್ ಗಾಂಧಿಯವರನ್ನ ಬೆನ್ನಟ್ಟಿ ಜೈಲು ಪಾಲಾಗುವಂತೆ ಪ್ರಯತ್ನಿಸಿದಂತಹ ಬಿಜೆಪಿ ಸಿಬಿಐ, ಇಡಿಗಳ ಮೂಲಕ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಯವರನ್ನ ಗಂಟೆಗಟ್ಟಲೆ ದಿನಗಟ್ಟಲೆ ವಿಚಾರಣೆ ಮಾಡಿಸಿದಂತಹ ಗೃಹ ಸಚಿವಾಲಯ ಇವೆಲ್ಲವೂ ಇದ್ದು ಕೂಡ ರಾಹುಲ್ ಗಾಂಧಿಯವರ ಕಾಂಗ್ರೆಸ್ ಹೇಳುವುದು ನಾವು ಸರ್ಕಾರ ರಚಿಸುವುದಿಲ್ಲ ಎಂದು, ಅಂದರೆ ಪ್ರತಿಕಾರದ ರಾಜಕೀಯಕ್ಕೆ ನಾವಿಲ್ಲ ಎಂದು. ಆದರೆ ತೃಣಮೂಲ ಕಾಂಗ್ರೆಸ್ನ ನಾಯಕರ ಮೇಲೆ ಇಡಿಯನ್ನು ಬಿಟ್ಟು ಮಾಡಿದಂತಹ ಕರ್ಮಕಾಂಡಗಳಿವೆಯಲ್ಲ ಬಿಜೆಪಿಯದ್ದು, ಅದು ಮಮತಾ ಬ್ಯಾನರ್ಜಿ ಅವರಿಗೆ ಈಗಲೂ ಉರಿತಾ ಇದೆ. ಇನ್ನೊಂದು ಕಡೆ ಹೆಚ್ಚು ಸೀಟುಗಳನ್ನು ಆಮ್ ಆದ್ಮಿ ಪಾರ್ಟಿ ಗೆಲ್ಲದಿದ್ರು ಪಂಜಾಬ್ನಲ್ಲಿ ಕೆಲವು ಸೀಟುಗಳನ್ನ ಗಳಿಸಿದೆ. ಹಾಗಾಗಿ ಆಮ್ ಆದ್ಮಿ ಪಾರ್ಟಿಯ ಸಂಜಯ್ ಸಿಂಗ್, ರಾಘವ್ ಚಡ್ಡಾ ಅವರು ಇವತ್ತು ಉದ್ಧವ್ ಠಾಕ್ರೆಯನ್ನ ಭೇಟಿಯಾಗಲು ಬಂದಿದ್ದಾರೆ. ಅಂದರೆ ಇನ್ನೊಮ್ಮೆ ಎನ್ ಡಿ ಎ ಸರ್ಕಾರ ರಚನೆ ಆಗಬಾರ್ದು, ಎನ್ ಡಿ ಎ ಪಾರ್ಟಿಗಳನ್ನ ಒಡೆದು ತರಬೇಕು, ಅವರಿಗೆ ಪ್ರಮುಖವಾದಂತಹ ಸಚಿವ ಸ್ಥಾನಗಳನ್ನ ನೀಡಬೇಕು ಮತ್ತು ನಿತೀಶ್ ಅನ್ನು ಪ್ರಧಾನಿ ಮಾಡಿದ್ರೂ ಆಗಬಹುದು, ಆದರೆ ಮೋದಿಯನ್ನು ಮತ್ತೆ ಪ್ರಧಾನಿಯ ಕುರ್ಚಿಯಲ್ಲಿ ಕೂತುಕೊಳ್ಳಲು ಬಿಡಬಾರದು ಅನ್ನುವಂತಹ ಹಠ ತೊಟ್ಟಂತಿದೆ. ಅದೇ ಆದಿತ್ಯವಾರ ನಡೆಯುವ ಪ್ರಮಾಣ ವಚನ ಸಮಾರಂಭ ನಡೆಯುತ್ತೋ ಎನ್ನುವಂತಹ ಸಂದೇಹ ಇವತ್ತು ವ್ಯಕ್ತವಾಗ್ತಾ ಇದೆ. ಅಂತಹ ವರದಿಗಳು ಬರ್ತಾ ಇವೆ. ಪ್ರತಿಪಕ್ಷಗಳ ಮೇಲೆ ಪ್ರತಿಕಾರದಿಂದ ನಡೆದುಕೊಂಡಂತಹ ಬಿಜೆಪಿಯನ್ನ ಈ ಪಕ್ಷಗಳು ಖಂಡಿತ ಕ್ಷಮಿಸಲು ಸಾಧ್ಯ ಇಲ್ಲ. ತೃಣಮೂಲ ಕಾಂಗ್ರೆಸ್ನ ನಾಯಕರ ಮೇಲೆ ಅಮಿತ್ ಶಾರ ಗೃಹ ಸಚಿವಾಲಯ ಇಡಿಯನ್ನು ಚೂಬಿಟ್ಟದ್ದು, ಅಭಿಷೇಕ್ ಬ್ಯಾನರ್ಜಿ ಅವರನ್ನ ವಿಚಾರಣೆಗೆ ಗುರಿಪಡಿಸಲು ಯತ್ನಿಸಿದ್ದು ಕೂಡ ಅಮಿತ್ ಶಾರ ಗೃಹ ಸಚಿವಾಲಯವಾಗಿತ್ತು. ಇವತ್ತು ಅಮಿತ್ ಶಾರ ಆ ಗೃಹ ಸಚಿವಾಲಯವನ್ನೇ ನಿತೀಶ್ ಕುಮಾರ್ ಅವರು ಕೇಳ್ತಾ ಇದ್ದಾರೆ. ಎನ್ ಡಿ ಎ ಅಧಿಕಾರದಲ್ಲಿ ಕೂತರೂ ಕೂಡ ಗೃಹ ಸಚಿವಾಲಯವು ಅಮಿತ್ ಶಾರಿಗೆ ಸಿಗದಂತೆ ಮಾಡುವ ಪ್ರಯತ್ನ ನಡೀತಾ ಇದೆ. ದೇಶದಲ್ಲಿ ಪ್ರತಿಪಕ್ಷಗಳನ್ನ ಬೆನ್ನಟ್ಟಿ ಜೈಲಿಗೆ ಸೇರಿಸುವ ಕೆಲಸವನ್ನ ಈ ಸಚಿವಾಲಯದ ಮೂಲಕ ಬಿಜೆಪಿ ಮಾಡಿದೆ, ಅಮಿತ್ ಶಾ ಮಾಡಿದ್ದಾರೆ. ಆದ್ದರಿಂದ ಆ ಸಚಿವಾಲಯವನ್ನೇ ಕಿತ್ತುಕೊಳ್ಳುವ ಪ್ರಯತ್ನ ನಿತೀಶ್ ಕುಮಾರ್ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಸ್ಪೀಕರ್ ಸ್ಥಾನವನ್ನ ಟಿಡಿಪಿ ಕೇಳ್ತಾ ಇದೆ. ಒಂದು ವೇಳೆ ಬಿಜೆಪಿ ತಮ್ಮ ಪಕ್ಷವನ್ನೇ ಒಡೆಯಲು ನೋಡಿದ್ರೆ ಆಗ ತಡೆ ಹಾಕುವುದಕ್ಕೆ ಸ್ಪೀಕರ್ ಬೇಕು, ಅದಕ್ಕೋಸ್ಕರ ಸ್ಪೀಕರ್ ಸ್ಥಾನವನ್ನ ಕೇಳ್ತಾ ಇದೆ. ಇದೇ ವೇಳೆ ಉದ್ಧವ್ ಠಾಕ್ರೆ ವಿಭಾಗದ ಆದಿತ್ಯ ಠಾಕ್ರೆ ಅವರು ಎನ್ ಡಿ ಎ ಸಭೆ ನಡೆಯುತ್ತಿದ್ದಾಗಲೇ ಹೇಳಿದ್ದಾರೆ, ಸ್ಪೀಕರ್ ಸ್ಥಾನವನ್ನಂತೂ ಬಿಜೆಪಿಗೆ ಕೊಟ್ಟು ಬಿಡಬೇಡಿ, ಪಾರ್ಟಿಗಳನ್ನು ಅದು ಒಡೆಯುತ್ತದೆ, ಕೆಲವರಿಗೆ ಈಗಲೇ ಅನುಭವ ಆಗಿರ್ಬೋದು ಅನ್ನುವಂಥ ಮಾತುಗಳನ್ನು ಹೇಳಿದ್ರು. ಇವೆಲ್ಲವೂ ಸೇರಿಸಿ ನೋಡುವಾಗ ಚಂದ್ರಬಾಬು ನಾಯ್ಡು ಆಗ್ಲಿ, ನಿತೀಶ್ ಕುಮಾರ್ ಅವರಾಗ್ಲಿ ಎನ್ ಡಿ ಎ ಜೊತೆ ಹೋದ್ರೂ ಕೂಡ ಹೆಚ್ಚು ದಿನ ಅಲ್ಲಿ ಇರಲಾರದು ಎನ್ನುವುದನ್ನ ಸೂಚಿಸ್ತಾ ಇದೆ. ಈಗಾಗಲೇ ನಿತೀಶ್ ಕುಮಾರ್ ಅವರು ನಾನು ಎನ್ ಡಿ ಎ ಜೊತೆಗೇ ಇದ್ದೇನೆ ಎಂದು ಹೇಳಿದ್ದಾರೆ. ಆದರೆ ಅವರ ಮಾತುಗಳು ಆ ಮಾತಿಗೆ ಬೆಲೆ ಇಲ್ಲ. ಅವರು ಸಂದರ್ಭಕ್ಕೆ ತಕ್ಕಂತೆ ಕೆಲಸವನ್ನ ಮಾಡಿ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹೋಗುವವರು. ಚಂದ್ರಬಾಬು ನಾಯ್ಡರನ್ನ ಒಪ್ಪಿಸುವ ಕೆಲಸವನ್ನ ಅಖಿಲೇಶ್ ಯಾದವ್ ಅವರಿಗೆ ಮಮತಾ ಬ್ಯಾನರ್ಜಿ ಅವರು ವಹಿಸಿದ್ದಾರೆ. ಅಹಂಕಾರದಿಂದ ಇಡೀ ದೇಶದಲ್ಲಿ ದಾಂಧಲೆಯನ್ನ ಎಬ್ಬಿಸಿದಂತಹ ಬಿಜೆಪಿಯ ಕೆಲವು ನಾಯಕರು ಇವತ್ತು ಮೌನವಾಗಿದ್ದಾರೆ. ಅವರ ಮಾತುಗಳು ಇವತ್ತು ಕೇಳಿ ಬರ್ತಾ ಇಲ್ಲ. ಜನರು ಕಿವಿ ಕೊಟ್ಟು ಎಲ್ಲಿಂದ ಸದ್ದು ಬರುತ್ತದೆ ಈ ನಾಯಕರದು ಎಂದು ನೋಡ್ತಾ ಇದ್ದಾರೆ. ಆದರೆ ಖಂಡಿತವಾಗಿಯೂ ಅವರ ಕಿವಿಗೆ ಇವರ ಮಾತುಗಳು ಬರ್ತಾ ಇಲ್ಲ. ಹಾಗೆ ಮಾತಾಡುವ ಶಕ್ತಿಯನ್ನೇ ಮತದಾರ ಕೊಟ್ಟಿಲ್ಲ. ಕೇವಲ ಇನ್ನೂರ ನಲವತ್ತು ಸೀಟುಗಳು ಮಾತ್ರ ಇವತ್ತು ಬಿಜೆಪಿಗಿರುವುದು. ಎನ್ ಡಿ ಎ ಇತರ ಪಕ್ಷಗಳನ್ನು ಸೇರಿಸಿಕೊಂಡು ಮಾತ್ರ ಇವತ್ತು ಸರ್ಕಾರವನ್ನು ರಚಿಸಲು ಮೋದಿಗೆ ಸಾಧ್ಯವಿರುವುದು. ಆದ್ದರಿಂದ ಮೋದಿಜಿಯವರು ಸಂವಿಧಾನವನ್ನ ಕಣ್ಣಿಗೆ ಒತ್ತಿಕೊಳ್ತಾ ಇದ್ದಾರೆ. ಸಂವಿಧಾನವನ್ನು ಬದಲಿಸುವುದಾಗಿ ಹೇಳ್ತಿದ್ದ ಬಿಜೆಪಿಯವರ ಧ್ವನಿ ಇವತ್ತು ಹುಟ್ಟಡಗಿದೆ. ಈ ದೇಶದ ಮತದಾರರು ಇವತ್ತು ಬಹುದೊಡ್ಡ ಪಾಠವನ್ನ ಬಿಜೆಪಿಗೆ ಕಲಿಸಿದ್ದಾರೆ. ಸಂವಿಧಾನಕ್ಕೆ ಬೆಲೆ ಕೊಡದೆ ಅದನ್ನೇ ಬದಲಿಸ್ತೇವೆ ಎಂದು ತಿರುಗಾಡಿದವರಿದ್ದಾರಲ್ಲ, ಅವರು ಈಗ ಎಲ್ಲಿ ಹೋಗಿದ್ದಾರೆ? ಅವರ ಧ್ವನಿ ಯಾಕೆ ಕೇಳ್ತಾ ಇಲ್ಲ ಎಂದು ಜನರು ಕೂಡ ಪ್ರಶ್ನಿಸುವಂತಹ ಸ್ಥಿತಿ, ದಯನೀಯ ಸ್ಥಿತಿಗೆ ಬಿಜೆಪಿ ಬಂದು ತಲುಪಿದ್ದು ಇದು ಈ ಸಲದ ಚುನಾವಣೆಯಲ್ಲಿ ನಡೆದಂತಹ ವಿಶೇಷವಾಗಿದೆ. ಯಾವತ್ತೂ ಕೂಡ ಮೋದಿಜಿಯವರ ಎದುರು ಯಾರಾದರೂ ಹೋದ್ರೆ ಅವರನ್ನ ಹಿಂದಕ್ಕೆ ತಳ್ಳುತ್ತಿದ್ದಂತಹ ದೃಶ್ಯಗಳನ್ನ ನೋಡಿದ ಜನರು ಕೇಳ್ತಾ ಇದ್ದಾರೆ, ಈಗ ಮೋದಿ ತನ್ನ ಎಡಬಲಗಳಲ್ಲಿ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡನ್ನ ಕೂರಿಸಿದ್ದಕ್ಕೆ? ಕೂರಿಸಬೇಕಿತ್ತಲ್ಲ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡರನ್ನು, ಗೃಹ ಸಚಿವ ಅಮಿತ್ ಶಾರನ್ನು. ಆದರೆ ಇವತ್ತು ಎಡಬಲಗಳಲ್ಲಿ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಇದ್ದಾರೆ. ನಿಜವಾಗಿಯೂ ಬಿಜೆಪಿ ಇವತ್ತು ಬಹಳ ದೊಡ್ಡ ಮುಖಭಂಗವನ್ನು ಅನುಭವಿಸಿದೆ. ಬಿಜೆಪಿಯ ಹಿನ್ನಡೆ ಇದೆಯಲ್ಲ, ಇದು ಐತಿಹಾಸಿಕ ಪಾಠವಾಗಿ ಗುರುತಿಸಿಕೊಳ್ಬಹುದು. ಬಿಜೆಪಿಯವರ ಧ್ವನಿಯಲ್ಲಿ ಹೋಗಿದೆ, ಯಾಕೆ ಅವರು ಇವತ್ತು ಬೊಬ್ಬೆ ಹೊಡಿತಿಲ್ಲ ಎಂದು ಇವತ್ತು ಎಲ್ಲ ಕಡೆ, ಮುಖ್ಯವಾಗಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಜನರು ಕೇಳ್ತಾ ಇದ್ದಾರೆ. ಒಂದು ವೇಳೆ ನಿತೀಶ್ ಕುಮಾರ್ ಅವರನ್ನೇ ಪ್ರಧಾನಿಯನ್ನಾಗಿ ಮಾಡಿ ಇಂಡಿಯಾ ಕೂಟದ ಸರ್ಕಾರ ಅಧಿಕಾರಕ್ಕೆ ಬಂದರೂ ಬರ್ಬೋದು. ಅದಕ್ಕೆ ಮಹಾರಾಷ್ಟ್ರದಿಂದ ಉದ್ಧವ್ ಠಾಕ್ರೆ, ಉತ್ತರ ಪ್ರದೇಶದಿಂದ ಅಖಿಲೇಶ್ ಯಾದವ್, ಪಶ್ಚಿಮ ಬಂಗಾಳದಿಂದ ಮಮತಾ ಬ್ಯಾನರ್ಜಿ ಅವರು ದಾಳವನ್ನು ಉರುಳಿಸಿದ್ದಾರೆ. ಏನಾಗುತ್ತೋ ನೋಡಬೇಕು. ಒಟ್ಟಿನಲ್ಲಿ ಒಂದು ವೇಳೆ ಆದಿತ್ಯವಾರ ಬಿಜೆಪಿಯ ಸರ್ಕಾರ ಬಂದರೂ ಕೂಡ ಅದು ಹೆಚ್ಚು ದಿನ ಉಳಿಯಲ್ಲ ಎನ್ನುವುದು ಈ ಬೆಳವಣಿಗೆಗಳು ತೋರಿಸ್ತಾ ಇವೆ. ವೀಕ್ಷಕರೇ, ಮುಂದೆ ಯಾರು ಸರ್ಕಾರವನ್ನು ಕಟ್ಟಬಹುದು? ಬಿಜೆಪಿ ಕಟ್ಟುತ್ತಾ? ಕಟ್ಟಿದ್ರು ಎಷ್ಟು ದಿನ ಉಳಿಯುತ್ತೆ? ನಿಮ್ಮ ಅಭಿಪ್ರಾಯವೇನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.